Hi friends, welcome back to my channel. ನಾನಿವತ್ತು ಗರ್ಭಿಣಿಯರ ದೇಹದಲ್ಲಿ Amniotic fluid ಹೇಗೆ ಇರುತ್ತೆ, ಹಾಗೆ ಇದರಿಂದಾಗುವಂತಹ ಪರಿಣಾಮಗಳೇನು, Amniotic fluid ಕಡಿಮೆ ಆದ ಸಂದರ್ಭದಲ್ಲಿ ಆಮ್ನಿಯಾಟಿಕ್ ಫ್ಲೂಡನ್ನು ಹೆಚ್ಚು ಮಾಡ್ಕೊಳ್ಳೋದು ಹೇಗೆ, ಹಾಗೆಯೇ ಯಾವ ತಿಂಗಳ ಪ್ರೆಗ್ನೆನ್ಸಿಯಲ್ಲಿ ಎಷ್ಟು Amniotic fluid ಇರಬೇಕು, ಹಾಗೆಯೇ ಇದು Amniotic fluid ಅಂದರೆ ಏನು, ಅದು ಹೇಗೆ ಉತ್ಪತ್ತಿ ಆಗುತ್ತೆ ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡ್ತಿದ್ದೀನಿ. ದಯವಿಟ್ಟು ಪೂರ್ತಿ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ವಿಡಿಯೋನ ಶೇರ್ ಮಾಡಿ. ಸೊ ಈ Amniotic fluid ಅನ್ನೋದು ನಮಗೆ 20 ವೀಕ್ಸ್ ಆಫ್ ಪ್ರೆಗ್ನೆನ್ಸಿಯಲ್ಲಿ ಬರುತ್ತೆ. ಅಂದರೆ 5 ತಿಂಗಳ ಪ್ರೆಗ್ನೆನ್ಸಿಯಲ್ಲಿ ನಮ್ಮ ದೇಹದಲ್ಲಿ, ಅಂದರೆ ನಮ್ಮ ಗರ್ಭದಲ್ಲಿ ಇದು Amniotic fluid ಅನ್ನೋದು ಬರುತ್ತೆ. ಸೊ ಇದು ನಮ್ಮ ದೇಹದಲ್ಲಾಗುವಂತಹ ಹಾರ್ಮೋನಲ್ ಚೇಂಜಸ್ ಹಾಗೆಯೇ ಆ್ಯಂಟಿಬಯೋಟಿಕ್ಸಿಂದ ಇದು Amniotic fluid generate ಆಗಿರುತ್ತೆ. ಸೊ ಈ Amniotic fluid ಅನ್ನೋದು ಇದರಲ್ಲಿ ತುಂಬಾ ಆ್ಯಂಟಿಬಯೋಟಿಕ್ಸ್ ಇರುತ್ತೆ, ಹಾಗೆಯೇ ನ್ಯೂಟ್ರಿಯೆಂಟ್ಸ್ ಇರುತ್ತೆ. ಹಾಗೆ ನಮ್ಮ ಬಾಡಿಯಲ್ಲಿ ಕೆಮಿಕಲ್ ರಿಯಾಕ್ಷನಿಂದಾಗಿ ಏನು Amniotic fluid ಅನ್ನೋದು ಜನ್ರೇಟ್ ಆಗಿರುತ್ತೆ. ಇದು ಬಂದು ಹೊಟ್ಟೆಯಲ್ಲಿ ಬೆಳವಣಿಗೆ ಆಗುತ್ತಿರುವಂತಹ ಮಗುವಿಗೆ ಯಾವುದೇ ರೋಗಗಳು ಬರದೇ ಇರೋ ಥರ ಆ್ಯಂಟಿಬಯೋಟಿಕ್ ಆಗಿ ಕೆಲಸ ಮಾಡುತ್ತೆ. ಹಾಗೆ ಇದು ಮಗುನ ಪ್ರೊಟೆಕ್ಟ್ ಮಾಡುತ್ತೆ, ಲೈಕ್ ಅದು ಬೇಬಿ ಮೂಮೆಂಟ್ಸ್ ಮಾಡೋದಕ್ಕೆ ಆ ಥರ ಅದು ಹೆಲ್ಪ್ ಮಾಡುತ್ತೆ. ಹಾಗೆಯೇ Amniotic ಫ್ಲೂಡಿಂದಾಗಿ ಟೆಂಪರೇಚರ್, ಈಗ ಕೆಲವೊಮ್ಮೆ ಬೇಸಿಗೆ ಅಥವಾ ಮಳೆಗಾಲ ಅಥವಾ ಚಳಿಗಾಲ, ಸೊ ಈ ಥರ ಟೆಂಪರೇಚರಲ್ಲಿ ಇದು Amniotic fluid ಅನ್ನೋದು ಒಂದು ರಕ್ಷಾ ಕವಚವಾಗಿ ಮಗುವಿನ ತುಂಬ ಚೆನ್ನಾಗಿ ಪ್ರೊಟೆಕ್ಟ್ ಮಾಡುತ್ತೆ. ಹಾಗೆಯೇ ಇದಕ್ಕೆ ಯಾವುದೇ ರೀತಿಯ ಕಲರ್ ಇರೋದಿಲ್ಲ, ಹಾಗೆ ಸ್ಮೆಲ್ ಇರೋದಿಲ್ಲ. ಸೊ ಹಾಗಾಗಿ ಇದು ನಾವು ಯೂರಿನ್ ಪಾಸ್ ಮಾಡ್ತಿದ್ದೀವಿ ಅಂತಂದರೆ ಸೊ ಅದು ನೀರು ಹೋಗ್ತಿದೆ ಅಂತಲೂ ಹೇಳ್ತಾರೆ. ಸೊ ಹಾಗಾಗಿ ನಮಗೆ ಅದರಿಂದಾಗಿ ಏನೇ ಸ್ಮೆಲ್ ಇರೋದಿಲ್ಲ, ಹಾಗೆಯೇ ಯಾವುದೇ ರೀತಿಯಾದಂತಹ ಕಲರು ಸಹ ಇರೋದಿಲ್ಲ. ಬಟ್ ಆದರೆ ಅದು ಲೀಕ್ ಆಗಿದ್ರೆ ತುಂಬ ಡೇಂಜರ್ ಅಂತ ಹೇಳ್ತಾರೆ, ಎಸ್ಪೆಷಲಿ ಪ್ರೆಗ್ನೆನ್ಸಿ ಟೈಮಲ್ಲಿ. ಮತ್ತು ಮಗುವಿನ ಮೂಮೆಂಟ್ಸು ಸಹ ಕಡಿಮೆ ಆಗ್ತಾ ಹೋಗುತ್ತೆ. ಲೈಕ್ Amniotic fluid ಅಂದರೆ ನೀರು ಹೋಗ್ತಿದೆ ಅಥವಾ ಇದು ಫ್ಲೂಡ್ ಡಿಸ್ಚಾರ್ಜ್ ಆಗ್ತಿದೆ ಅಂತಂದರೆ ನಮಗೆ ಅದರಿಂದ ಕಲರ್ ಇರೋದಿಲ್ಲ ಅಥವಾ ಅದರಿಂದ ಸ್ಮೆಲ್ ಬರೋದಿಲ್ಲ. ಬಟ್ ಡಿಸ್ಚಾರ್ಜ್ ಆಗ್ತಿದೆ ಅಂದರೆ ಮಗುವಿನ ಬೆಳವಣಿಗೆ, I mean ಮಗುವಿನ ಮೂಮೆಂಟ್ಸ್ ತುಂಬ ಕಡಿಮೆ ಆಗ್ತಿದೆ ಅಂತ ನಮಗೆ ಫೀಲ್ ಆಗ್ತಿರುತ್ತೆ. ಸೊ ಅಂಥ ಸಂದರ್ಭದಲ್ಲಿ ಸೊ ಇದು ಫ್ಲೂಡ್ ಅಥವಾ ಲಿಕ್ವಿಡ್ ಥರ ಡಿಸ್ಚಾರ್ಜ್ ಆಗ್ತಿದೆ ಅಂತ ನಾವು ತಿಳ್ಕೊಬೇಕಾಗತ್ತೆ. ಸೊ ಈ Amniotic fluid ಅನ್ನೋದು ಅಥವಾ ಈ ವಾಟರ್ ಅನ್ನೋದು ನಮ್ಮ ಬಾಡಿಯಲ್ಲಿ ಅಥವಾ ಫೆಟಲ್ಗೆ ತುಂಬ ಜಾಸ್ತಿನೂ ಆಗಬಾರ್ದು, ಹಾಗೆಯೇ ತುಂಬ ಕಡಿಮೆನೂ ಆಗಬಾರ್ದು. ಸೊ ಹಾಗಾಗಿ ಇದನ್ನು ಒಂದು ಲೆವೆಲಲ್ಲಿ ಮೇಂಟೈನ್ ಮಾಡಬೇಕಾಗುತ್ತೆ. ಸೊ ಇದು ಮ್ಯಾಕ್ಸಿಮಮ್ ಆಗಬಾರ್ದು, ಹಾಗೆ ಇದು ಕಡಿಮೆನೂ ತೀರಾ ಕಡಿಮೆನೂ ಆಗಬಾರ್ದು. ಸೊ ಇದರಲ್ಲಿ ಅಂದರೆ 4 to 8 weeks of ಪ್ರೆಗ್ನೆನ್ಸಿಯಲ್ಲಿ ಇದು ಬಂದು 20 ml ಅಷ್ಟು ಇರುತ್ತೆ. ಮತ್ತು ಅಂದರೆ 1ರಿಂದ 2 ತಿಂಗಳ ಪ್ರೆಗ್ನೆನ್ಸಿಯಲ್ಲಿ ಇದು 20 ml ಅಷ್ಟು ಮಾತ್ರ Amniotic fluid ಇರುತ್ತೆ. ನೆಕ್ಸ್ಟ್ ಬಂದು 20 ವೀಕ್ ಆಫ್ ಪ್ರೆಗ್ನೆನ್ಸಿಯಲ್ಲಿ, ಅಂದರೆ 5 ಮಂತ್ಸ್ ಪ್ರೆಗ್ನೆನ್ಸಿಯಲ್ಲಿ ಇದು ಬಂದು 350 ml ಅಷ್ಟು ಇರುತ್ತೆ.
ಸೊ 7 ಮಂತ್ಸ್ ಅಥವಾ 9 ಮಂತ್ಸ್ ಆದಮೇಲೆ ಇದು Amniotic fluid ಅನ್ನೋದು ಜಾಸ್ತಿ ಆಗುತ್ತೆ. ಸೊ 37 ವೀಕ್ಸ್ ಬಂದಿದೆ ನಿಮಗೆ ಅಂದರೆ ಅದು 700 ml 1000 mlವರೆಗೂ ಇರುತ್ತೆ. ಅಂದರೆ ಮುಕ್ಕಾಲು ಲೀಟರಿಂದ 1000 ಲೀಟರ್ವರೆಗೂ ಇರುತ್ತೆ. ನೆಕ್ಸ್ಟ್ ಬಂದು 40 ವೀಕ್ಸ್ ಆದಮೇಲೆ ಅದು ಕಡಿಮೆ ಆಗುತ್ತೆ, ಅರೌಂಡ್ 600 ml ಅಷ್ಟು ಮಾತ್ರ ಇರುತ್ತೆ. ಸೊ ಇದು ಬಂದು ಪಕ್ಕಾ ಫ್ಲೂಯಿಡ್ ಮೆಷರ್ಮೆಂಟ್. ಇದಕ್ಕಿಂತ ನಿಮ್ಮ ಬಾಡಿಯಲ್ಲಿ ಜಾಸ್ತಿನೂ ಆಗಬಾರ್ದು, ಹಾಗೆ ಕಡಿಮೆನೂ ಆಗಬಾರ್ದು. ಸೊ ನೀವು ಡಾಕ್ಟರ್ ಚೆಕಪ್ ಮಾಡಿಸಿದಾಗ ಅಥವಾ ನೀವು ಸ್ಕ್ಯಾನಿಂಗ್ ಅಥವಾ ಏನಾದರೂ ಮಾಡಿಸಿದಾಗ Amniotic fluid ಎಷ್ಟಿದೆ ಅನ್ನೋದು ಆ ಸ್ಕ್ಯಾನಿಂಗ್ ರಿಪೋರ್ಟಲ್ಲಿ ಬರುತ್ತೆ. ತುಂಬ ಜನ ಡಾಕ್ಟರ್ಸ್ Amniotic ಫ್ಲೂಯಿಡ್ನ ಚೆಕ್ ಮಾಡಿದ ನಂತರ ಹೇಳ್ತಿರ್ತಾರೆ ನಿಮಗೆ Amniotic fluid ತುಂಬ ಕಡಿಮೆ ಇದೆ ಅಂತ. ಸೊ ಈ Amniotic fluid ಕಡಿಮೆ ಆದರೆ ಏನಂತೆ ಮಗುವಿನ ಬೆಳವಣಿಗೆ ಆಗಲ್ವಾ ಅಂತ ನೋಡೋದಾದರೆ ಖಂಡಿತ ಮಗುವಿನ ಬದುಕೋ ಚಾನ್ಸಸ್ಸೇ ಇರಲ್ಲ. ಆಮ್ನಿಯೋಟಿಕ್ ಫ್ಲೂಯಿಡಿಂದನೇ ಮಗು ಫೆಟಸ್ ಹೊಟ್ಟೆ ಒಳಗಡೆ ಸುರಕ್ಷವಾಗಿರುತ್ತೆ. ಸೊ ಹಾಗಾಗಿ ಈ Amniotic fluid ಇಲ್ಲ ಅಂತಂದರೆ ಮಗು ಬದುಕೋ ಚಾನ್ಸಸ್ಸು ಸಹ ತುಂಬ ಕಡಿಮೆ ಇರುತ್ತೆ. ಸೊ ಹಾಗಾಗಿ Amniotic ಫ್ಲೂಯಿಡನ್ನು ಹೇಗೆ ನಾವು ಹೆಚ್ಚು ಮಾಡ್ಕೋಬೋದು ಅಥವಾ ಯಾವುದಾದ್ರು ಫುಡ್ ಅಥವಾ ಫ್ರೂಟ್ಸ್ ತಿನ್ನೋದ್ರಿಂದ ಇದು ಹೆಚ್ಚಾಗುತ್ತಾ ಅಂತ ನೋಡೋದಾದರೆ, ಹೌದು, ಇದು ಜಾಸ್ತಿ ಆಗಬೇಕಂದ್ರೆ ನೀವು ತುಂಬ ನೀರನ್ನು ಕುಡಿಬೇಕಾಗತ್ತೆ. ಸೊ ಯೂರಿನಿಂದನೇ ಈ Amniotic fluid ಅನ್ನೋದು ಕ್ರಿಯೇಟ್ ಆಗಿರುತ್ತೆ. ಹಾಗಾಗಿ ನೀವು ಹೆಚ್ಚು ನೀರು ಕುಡಿತಿದ್ದೀರಾ ಅಂದರೆ ಇದರ ಇನ್ನು ಕ್ವಾಲಿಟಿ ಜಾಸ್ತಿ ಆಗುತ್ತೆ, ಅಂದರೆ ಕ್ವಾಂಟಿಟಿ ಜಾಸ್ತಿ ಆಗುತ್ತೆ. ಸೊ ಹಾಗಾಗಿ ಆದಷ್ಟು ಈ ಟೈಮಲ್ಲಿ ಜಾಸ್ತಿ ನೀರನ್ನು ಕುಡಿಬೇಕಾಗುತ್ತೆ. ಆದಷ್ಟು ನೀರಿಂದ ಕೂಡಿರುವಂತಹ, ಅಂದರೆ ವಾಟರ್ ಕಂಟೆಂಟ್ ಜಾಸ್ತಿ ಇರುವಂತಹ ಫ್ರೂಟ್ಸ್ ಅಥವಾ ವೆಜಿಟೇಬಲ್ಸ್ನ, ಫ್ರೆಶ್ ವೆಜಿಟೇಬಲ್ಸ್ ಅಥವಾ ಫ್ರೆಶ್ ಫ್ರೂಟ್ಸನ್ನು ಆದಷ್ಟು ನೀವು ಈ ಟೈಮಲ್ಲಿ, ಅಂದರೆ Amniotic fluid ಕಡಿಮೆ ಆದ ಸಂದರ್ಭದಲ್ಲಿ ಹೆಚ್ಚು ತೊಗೊಳ್ಬೇಕಾಗುತ್ತೆ. ಮತ್ತು ಬೆಸ್ಟು ಫ್ರೂಟ್ ಅಥವಾ ಬೆಸ್ಟು ಅಂತ ನೋಡೋದಾದರೆ ಕೋಕೋನಟ್ ವಾಟರ್, ಅಂದರೆ ಎಳನೀರನ್ನು ನೀವು ರೆಗ್ಯುಲರ್ ಆಗಿ ವಾರದಲ್ಲಿ 3 ದಿನ ಅಥವಾ 4 ದಿನ ನೀವು ತೊಗೊತಿದ್ದೀರಾ ಅಂತಂದರೆ ಕರೆಕ್ಟಾಗಿ ಇದರಲ್ಲಿರುವಂತಹ ವಾಟರ್ ಕಂಟೆಂಟಿಂದಾಗಿ Amniotic fluid 100% ಜಾಸ್ತಿ ಆಗುತ್ತೆ. ಆದರೆ ಇದರಲ್ಲಿ ಕೋಕೋನಟ್ ವಾಟರಲ್ಲಿ ನ್ಯೂಟ್ರಿಯೆಂಟ್ಸು ಸಹ ಬಾಡಿಗೆ ಸಿಗುತ್ತೆ, ಹಾಗೆ ಫೆಟಲ್ ಡೆವಲಪ್ಮೆಂಟ್ಗೂ ಚೆನ್ನಾಗಾಗುತ್ತೆ. ಆದರೆ ನೀವು